ಮತ್ತು ಪಿಯುಸಿಯ ಗುಲ್ಬರ್ಗಾ ಜಿಲ್ಲೆಯ ಹರಳಯ್ಯ ಸಮಾಜ ಮತ್ತು ಶಿವಶರಣ ಹರಳಯ್ಯ ಸಮಗಾರ ಮಚಗಾರ ಸಮಾಜ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ದಿನಾಂಕ 29/9/24ರಂದು ಸಮಯ 11:30 ಗಂಟೆಗೆ ರಾಮ ಮಂದಿರ ಹಿಂದುಗಡೆ ಮಾನ್ಕರ್ ಲೇಔಟ್ ಹರಳಯ್ಯ ಸಮಾಜ ಭವನ ಈ ಒಂದು ಕಾರ್ಯಕ್ರಮವನ್ನ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳಿಗನ್ನ ಶುಭ ಕೋರಬೇಕಾಗಿ ಪಾಲಕರಲ್ಲಿ ಮತ್ತು ಸಮಾಜ ಬಾಂಧವರಲ್ಲಿ ಮತ್ತು ಸ್ನೇಹಿತರು, ಆತ್ಮೀಯರಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಎಲ್ಲರನ್ನ ವಿನಂತಿಸಿಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾಶಿರಾಯ ನಂದ್ರಕರ್ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಸರ್, 110 ಹುಡುಗರು ಬಂದಿದ್ದಾರೆ ಈಗಾಗಲೇ ನಮ್ಮಲ್ಲಿ. ಪಿಯುಸಿ ಮತ್ತು ಎಸ್ಎಲ್ಸಿ. ಅದರಲ್ಲಿ ಮೂರು ಪ್ರೈಸ್ ಅನ್ನ ನಾವು ಮಾಡಿದ್ದೇವೆ. ಎಸ್ಎಲ್ ಫಸ್ಟ್ ಇದರಿಗೆ 5,000, ಸೆಕೆಂಡ್ 3,000 ಮತ್ತು ಥರ್ಡ್ 2,000. ಪಿಯುಸಿಯಲ್ಲಿ ಕೂಡ ಅದೇ ಸೇಮ್ 5,000 ಮತ್ತು 3,000, 2,000. ಈ ರೀತಿ ಈಗ ನಾವು 2 ವರ್ಷಿನ ವಿದ್ಯಾರ್ಥಿಗಳನ್ನ ಈ ರೀತಿ ಸನ್ಮಾನ ಕಾರ್ಯಕ್ರಮ ಇಟ್ಟಿವೆ. ಒಟ್ಟು 12 ವಿದ್ಯಾರ್ಥಿಗಳು ನಾವು ಈ ಅವರಿಗೆ ಪ್ರೈಸ್ ಮನಿ ಕೊಡ್ತಾ ಇದ್ದೇವೆ ನಗದು. ಮತ್ತು ಉಳಿದ 110 ಹುಡುಗರಿಗೆ ಕೂಡ ನಾವು ಅವರು ನೆನಪಿನ ಕಾಣಿಕೆ, ಶಾಲು ಸನ್ಮಾನವನ್ನ ಗೌರವಿಸ್ತಾ ಇದ್ದೇವೆ ಸಮಾಜ ವತಿಯಿಂದ. ಕಳೆದ 14-15 ವರ್ಷ ಸಾಲಿನಿಂದ ಹಿಡಿದು ಈ ಕಾರ್ಯಕ್ರಮವನ್ನ ನಾವು ನಡ್ಸ್ಕೊತಾ ಬಂದಿದ್ದೇವೆ. ಸ್ಥಳ ಶ್ರೀ ಶಿವಶರಣ ಹರಳಯ್ಯ ಸಮಾಜ ಭವನ, ಮಾನ್ಕರ್ ಲೇಔಟ್, ರಾಮ ಮಂದಿರ ಹಿಂದ್ಗಡೆ.
ದೇವ್ರ ರಸ್ತೆ.